ಬೇಕಾಗೈತಿ. ಎರಡು ಯಾವ್ಯಾವ್ರಿ ಅಂತೀರೇನ? ಒಂದು ನಿಮ್ಮೆಲ್ಲರ ಹೃದಯದಾಗಿದ್ದು ಪೂಜೆ ಮಾಡ್ಕೊಳ್ಳುವಂಥ ಗುರುಪಾದೇಶ್ವರ ಪುರಾಣ ಹೇಳ್ಬೇಕ, ಅದ್ರ ಜೊತೆಗೆ ಸಿದ್ಧಾರೂಢ ಪುರಾಣ ಎರಡು ಹೇಳ್ತೀವಿ ಈ ಸಲ. ಕೇಳ್ತಿರಲ್ಲ ನೋಡ್, ಕ್ಯಾಕಿ ಹೊಡ್ಯಾಕತ್ತಾರ. ಆ ಎರಡೂ ಪುರಾಣವನ್ನ ಗುರುಪಾದೇಶ್ವರ ಮತ್ತೆ ಈಗ ಬಹಳ ದಿವಸ ಅಂತ ಹೇಳಿಲ್ಲ, ಆ ಪುರಾಣವನ್ನು ಕೂಡ ಇದ್ರ ಜೊತೆ ಜೊತೆಯಲ್ಲಿ ಒಯ್ತಾ ಇರ್ತೇನೆ. ಹಾಗೆ ಎರಡನ್ನು ಕೇಳೋದು, ಸಿದ್ಧಾರೂಢರದು ಕೇಳೋದು, ಗುರುಪಾದೇಶ್ವರದು ಕೇಳೋದು. ನಿಮಗೂ ಗುರುಪಾದೇಶ್ವರನ ಕೇಳ್ಬೇಕಂತ ಬಹಳ ಆಸೆ ಐತೆ, ನನಗೆ ಗೊತ್ತಿದೆ. ಅದಕ್ಕೆ ನಾನು ಉದ್ದೇಶ ಇಟ್ಟುಕೊಂಡಿನಿ. ಅವ್ರೇನು ಹೇಳಿಲ್ಲ ಕಮಿಟಿಯವರು, ನನಗೇನು ಅನ್ಸಕತ್ತೈತಿ ಗುರುಪಾದೇಶ್ವರದೊಂದು ಹೇಳೋಣ ಇದ್ರ ಜೊತೆಗೆ, ಹಿಂಗೆ ಉದ್ದೇಶ ಇಟ್ಟುಕೊಂಡು ಎರಡನ್ನು ಹೇಳಕ್ ಸನ್ನದ್ಧರಾಗಿದ್ದೇವೆ. ಇರಲಿ. ಬಹುಶಃ ಪ್ರಭುದೇವರು ಒಂದು ಕಡೆ ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ, ಛತ್ತಿಸ ಕೋಟಿ ಮಾನವರೆಲ್ಲ ತುತ್ತಿನ ಚೀಲವ ಒತ್ತೊತ್ತಿ ತುಂಬುತಿಹರು. ಛತ್ತಿಸ ಕೋಟಿ ಮಾನವರೆಲ್ಲ ತುತ್ತಿನ ಚೀಲವ ಒತ್ತಿ ಒತ್ತಿ ತುಂಬುತಿಹರು. ನೆತ್ತಿಯ ಚೀಲವ ತುಂಬುವ ಉತ್ತಮ ಮನುಜರ. ಎಷ್ಟು ಚಂದ ಹೇಳ್ತಾರ ನೋಡ್ರಿ ಪ್ರಭುದೇವರು. ನೆತ್ತಿಯ ಚೀಲವ ತುಂಬುವ ಉತ್ತಮ ಮನುಜರ ಕಾಣೆನೆಂದಾತ ಗುಹೇಶ್ವರ ಗುಹೇಶ್ವರ ಅಂತ ಹೇಳ್ತಾ ಇದ್ದಾರೆ. ನಾವೆಲ್ಲ ದಿನ ಊಟ ಮಾಡ್ತೀವಿ, ಇದು ಹೊಟ್ಟಿ, ಹೊಟ್ಟಿಗಾಗಿ ಊಟ ಮಾಡೋದು, ಬದುಕಲಿಕ್ಕಾಗಿ ಊಟ ಮಾಡೋದು, ಅದು ತುತ್ತಿನ ಚೀಲ. ಇನ್ನೊಂದು ಹೊಟ್ಟಿದೆ ನಮಗೆ, ಕೇವಲ ಈ ಹೊಟ್ಟಿ ಒಂದ ಇಲ್ಲ, ಇನ್ನೊಂದು ಕಾಣ್ಲಾರ್ದ ಹೊಟ್ಟಿ ಒಂದೈತಿ. ಇದು ಕಾಣು ಹೊಟ್ಟಿ, ಅದು ಕಾಣ್ಲಾರ್ದು ಒಂದು ಹೊಟ್ಟಿದೆ. ಆ ಹೊಟ್ಟಿಯಿಂದ ಈ ಜಗತ್ ನಡೀತದೆ, ಈ ಹೊಟ್ಟಿಯಿಂದ ಈ ದೇಹ ಬದುಕ್ತದೆ. ಯಾವುದದು ಹೊಟ್ಟಿ? ಇನ್ನೊಂದು ಎಲ್ಲದವ್ರಿ ಮುತ್ಯಾರ ಅಂತೀರೇನ? ಇನ್ನೊಂದು ಹೊಟ್ಟೆ ಐತಿ ಮನುಷ್ಯಾಗ, ಇಲ್ಲಿದೊಂದೈತಿ, ಇನ್ನೊಂದು ಇಲ್ಲೈತಿ ನೋಡ, ಒಳಗೊಂದೈತಿಲ್ಲ, ಏನೈತಿ? ಬ್ರೈನ್, ನೆತ್ತಿ, ಜ್ಞಾನದ ಹೊಟ್ಟಿ. ಇಲ್ಲಿ ಬಾಯಿಂದ ತಗೊಂಡು ಗಂಗಾಳದಂದು ಇಲ್ಲಿ ಊಟ ಮಾಡಿದ್ರೆ ಈ ನೆತ್ತಿ ಎಲ್ಲಿಂದ ಊಟ ಮಾಡ್ಬೇಕಂತ ಕೇಳಿ ಕಿವಿಯಿಂದ ಊಟ ಮಾಡೋದು. ಇದು ಇದನ್ನ ತುಂಬಿಸ್ಬೇಕಾದ್ರೆ ಎಲ್ಲ ಪಾತ್ರೆ ಪಗಡಿಗಳೆಲ್ಲ ಬೇಕ್, ಆ ಮಾಡೋರ್ ಬೇಕ್, ರೇಷನ್ ತೊಗೊಂಬರ್ಬೇಕ್, ಆ ಒಲಿ ಉರಿ ಹಚ್ಬೇಕ್, ಬೊಗಣಿ ಇಡ್ಬೇಕ್, ನೀರ್ ಹಾಕ್ಬೇಕು, ಅದನ್ನೆಲ್ಲ ಮಾಡ್ಬೇಕು. ನಿಮಗೇನು ಹೇಳೋದು ಪಾಪ, ನಿಮ್ಗೆ ಗೊತ್ತಿರ್ತೈತೆ ಅದೆಲ್ಲ. ಇದನ್ನ ತುಂಬಿಸ್ಕೊಳಕ್ ಅದು ಬೇಕ್. ಇದನ್ ಬೇಕಾದ್ರೆ ಅವು ಏನೂ ಬೇಡ.
ಈ ಈ ಈ ನೆತ್ತಿ ಅನ್ನುವಂಥ ಹೊಟ್ಟೆಯನ್ನು ತುಂಬಿಸ್ಕೋಬೇಕಾದ್ರೆ ಪಾತ್ರೆ ಬೇಡ, ಪಗಡಿ ಬೇಡ, ಏನೂ ಬೇಡ. ಅದು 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 ದವಸ ಧಾನ್ಯಗಳಿಂದ ಮಾಡಿದ ಅಡಿಗೆ, ಇದು ಅನುಭಾವದಿಂದ ಮಾಡಿದ ಅನುಭಾವದ ಅಡಿಗೆ. ಇದು ಅನುಭಾವದ ಅಡಿಗೆ ಊಟ ಮಾಡ್ತದೆ, ಇದು ದವಸ ಧಾನ್ಯದಿಂದ ಮಾಡಿದಂಥ ಅಡಿಗೆಯನ್ನು ಊಟ ಮಾಡ್ತದೆ. ಇದಕ್ಕೆ ಕೊಯ್ದು ಅದನ್ನ ಹಾಕ್ಬೇಕು, ಇದಕ್ಕೆ ಅದನ್ನ ತಂದು ಹಾಕ್ಬೇಕು, ಅದನ್ನ ದಿವಸ ಮಾಡ್ತೀವಿ ಅಲ್ಲ, ಇದನ್ನ ದಿವಸ ದಿವಸ ಮಾಡ್ಬೇಕಾಗತ್ತೆ, ಇದನ್ನ ಬಿಡಾಕ್ ಬರಂಗಿಲ್ಲ. ಇದಕ್ಕೇನಿದೆ ಎಲ್ಲ ಈ ಈ ಹೊಟ್ಟಿಗೆ ತುಂಬ್ಕೋಬೇಕಾಗಿರ್ತಕ್ಕಂಥದ್ದನ್ನ ಪ್ರಸಾದ ಮಾಡ್ಬೇಕಾಗ್ಯದೆಲ್ಲ, ಅದನ್ನ ತುಂಬ್ಕೋಬೇಕಂತ ಹೇಳಿ ವರ್ಷಕ್ಕೊಮ್ಮೆ ಹೆಂಗ್ ಡ್ರೈವಿಂಗ್ ಲೈಸೆನ್ಸ್ ರಿನ್ಯೂವಲ್ ಮಾಡ್ತಾರಲ್ಲ, ಹಂಗ ನಮ್ಮ ಕಮಿಟಿಯವರು ರಿನ್ಯೂವಲ್ ಮಾಡ್ತಾರೆ ವರ್ಷ ವರ್ಷ ವರ್ಷ. ಹಾ, ರಿನ್ಯೂವಲ್ ಮಾಡ್ಕೋಂತ ಇರ್ಬೇಕು, ಬಿಡಾಕ್ ಬರಂಗಿಲ್ಲ, ಅದನ್ನ ಬಿಡಾಕ್ ಬರಂಗಿಲ್ಲ, ಬಿಡಾಕ್ ಬರಂಗಿಲ್ಲ. ಅದಕ್ಕೆ ನಮ್ಮ ಶರಣರು ಹೇಳ್ತಾರೆ, ಅನುಭಾವದಡಗಿಯ ಮಾಡಿ ಮಾಡಿ ಅದಕ್ಕನುಭಾವಿಗಳು ನೀವೆಲ್ಲ ಕೂಡಿ ಅನುಭಾವದಡಗಿಯ ಮಾಡಿ.
ಅನುಭಾವದಡಿಗೆಯ ಮಾಡಿ ಅದಕ್ಕನುಭಾವಿಗಳು ಬಂದು ನೀವೆಲ್ಲರೂ ಕೂಡಿ ಅನುಭಾವದಡಿಗೆಯ ಮಾಡಿ, ಅನುಭಾವದಡಿಗೆಯ ಮಾಡಿ, ಅನುಭಾವದಡಿಗೆಯ ಮಾಡಿ. ಅದಕ್ಕನುಭಾವಿ ಅದಕ್ಕನುಭಾವಿಗಳು ಬಂದು ನೀವೆಲ್ಲ ಕೂಡಿ ಅನುಭಾವದಡಿಗೆಯ ಮಾಡಿ, ಅನುಭಾವದಡಿಗೆಯ ಮಾಡಿ. ತನುವೆಂಬ ಭಾಂಡವ ತೊಳೆದು ಕೆಟ್ಟ ಜಂಜಡವೆಂಬವ ನೀನು ಸುರಿಯ ಕಳೆದು ಘನವೆಂಬ ಮನೆಯನ್ನೇ ಬಳೆದು ಅಲ್ಲಿ ಬೆಳಗುವ ಗುಣವೆಂಬ ಒಲಿಗೊಂಡ ಹುಡಿ ತೊಳೆದು ಅನುಭಾವ ಅನುಭಾವದಡಿಗೆಯ ಮಾಡಿ. ಅದಕ್ಕನುಭಾವಿಗಳು ಬಂದು ನೀವೆಲ್ಲ ಕೂಡಿ ಅನುಭಾವದಡಿಗೆಯ ಮಾಡಿ, ವಿರತಿ ಎಂಬುವ ಮಡಿಯನ್ನುಟ್ಟು ಪೂರ್ಣ ಹರಭಕ್ತಿ ಎಂಬ ನೀರನ್ನೇ ಹೆಸರಿಟ್ಟು ಅರಿವೆಂಬ ಬೆಂಕಿಯ ಕೊಟ್ಟು ಮಾಯ ಮರವೆಂಬ ಕಾಷ್ಟ ಕಾಷ್ಟಗಳನ್ನು ಸುಟ್ಟು ಅನುಭಾವ ಅನುಭಾವದಡಿಗೆಯ ಮಾಡಿ ಅದಕ್ಕನುಭಾವಿಗಳು ನೀವೆಲ್ಲರೂ ಕೂಡಿ.
ಸರ್ಪಭೂಷಣ ಶಿವಯೋಗಿಗಳು ಹೇಳ್ತಾ ಇದ್ದಾರೆ, ಈ ಅಡಿಗೆ ಬೇಕಲ್ಲ, ಹೊಟ್ಟಿಗೆ ಮಾಡುವ ಅಡಿಗೆನ ನೀವೆಲ್ಲ ಬೆಳಿತೀರಿ, ರೈತರು ಬೆಳಿತೀರಿ. ನೆತ್ತಿಗೆ ಬೇಕಾಗುವಂತ ಅಡಿಗೆ ಎಲ್ಲಿ ಬೆಳೆಯಲ್ಪಡ್ತದಂತ ಕೇಳಿದ್ರೆ, ಇದಕ್ಕೆ ಬೇಕಾಗುವಂತ ದವಸ ಧಾನ್ಯಗಳನ್ನು ಹೊಲದಲ್ಲಿ ರೈತರು ಬೆಳೆದ್ರೆ, ಇದಕ್ಕೆ ಬೇಕಾಗುವಂತ ದವಸ ಧಾನ್ಯಗಳನ್ನು ಯಾರು ಬೆಳಿತಾರಂತ ಕೇಳಿದ್ರೆ ಜ್ಞಾನಿಗಳು ಬೆಳಿತಾರ, ಜ್ಞಾನಿಗಳನ್ನು ಬೆಳಿತಾರ. ಈ ಕಾಳನ್ನು ಒಯ್ದ ಹೊಲದಾಗ ಬಿತ್ತೀರಿ, ಹೊಲದಾಗ ಬಿತ್ತಿ ಬೆಳಿತೀರಿ. ಜ್ಞಾನಿಗಳು ಜ್ಞಾನದ ಅಕ್ಷರಗಳನ್ನು ಎಲ್ಲಿ ಬಿತ್ತುತ್ತಾರ ಅಂತ ಕೇಳಿದ್ರೆ ನಮ್ಮ ನೆತ್ತಿ ಅನ್ನುವಂಥ ಹೊಲದಲ್ಲಿ, ಭಾವ ಅನ್ನುವಂಥ ಹೊಲದಲ್ಲಿ ಬಿತ್ತಿ ಬೆಳಿತಾರೆ. ಅದು ಯಾವುದು ಅಂತ ಕೇಳಿದ್ರೆ ಅನುಭಾವದ ಅಡಗಿ, ಅನುಭಾವದ ಅಡಗಿ ಎಲ್ಲಿ ಬೆಳಿತಾರೆ ಅದನ್ನ ಹೇಳ್ತಾರೆ. ತನುವೆಂಬ ಬಾಂಡವ, ಏನ ತನುವಂತದ್ದು ಇದು ಬಾಂಡೆ, ಇದು ಒಂದು ಬೊಗೋಣಿ. ತನುವೆಂಬ ಬಾಂಡವ ಮಾಡಿ ಒಳಗೇನಿಡ್ದು ಕೆಟ್ಟ ಜಂಜಡವೆಂಬ, ಕೆಟ್ಟ ಮನದ ಜಂಜಡವೆಂಬ ಮುಸುರೆಯ ಕಳೆದು. ಅದಕ್ಕೆಲ್ಲ ಏನೇನೋ ಹತ್ತಿರ್ತೈತೆ, ಸಂಸಾರ ಜಂಜಾಟ ಅದು ಇದು ಎಲ್ಲ ಹತ್ತಿರ್ತದೆ. ಸ್ವಚ್ಛಾಗಿ ಬೆಳಿಗ್ಗೆ ಆ ಆ ತನುವಂತದನ್ನು ಸ್ವಚ್ಛಾಗಿ ಬೆಳಿಗ್ಗೆ ಏನ್ ಮಾಡ್ಬೇಕಂತ ಕೇಳಿದ್ರೆ ಘನವೆಂಬ ಮನೆಯನ್ನ ಬೆಳೆದು ಆ ಬೊಗಣಿ ಇಡ್ಬೇಕು, ಒಲಿ ಹೂಡ್ಬೇಕಂತ ಕೇಳಿದ್ರೆ ಹೆಂಗೆಲ್ಲ ಗುಡಿಗೆಲ್ಲ ಬಣ್ಣ ಹಚ್ಚಿ ನೋಡಿ, ಸ್ವಚ್ಛ ಮಾಡಿರಿ, ಓಂಕಾರ ಬರೆದಿರಿ, ಪೆಂಡಾಲ್ ಹಾಕಿರಿ, ಏನೆಲ್ಲ ಮಾಡಿರಿ, ಹಂಗ ಇದನ್ನು ಸ್ವಚ್ಛಾಗ ಮಾಡ್ಕೋಬೇಕಂತ ಘನವೆಂಬ ಮನೆಯನ್ನ ಬೆಳೆದು. ಯಾ ಘನ ಇಲ್ಲಿ ಯಾರದಾರ ಅಂತ ಕೇಳಿದ್ರೆ ನಮ್ಮೊಳಗ ನಮ್ಮೊಳಗೆ ಯಾರದಾರ ಅಂತ ಕೇಳಿದ್ರೆ ದೇವರದಾನ. ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ. ಯಾರ್ದಿದು? ದೇಹ ಎಂಬ ಗುಡಿಯನ್ನು ನೋಡ್ರಿ, ಪೊಡವಿಗೆ ಒಡೆಯನಾಗಿರ್ತಕ್ಕಂಥ ಪರಮಾತ್ಮನೇ ಇರುವಂತ ಗುಡಿಯನ್ನು ನೋಡ್ರಿ. ಮತ್ತ ಅವ ಕುಂದಿರ್ಬೇಕಂದ್ರೆ ಎಲ್ಲಿ ಕುಂದಿರ್ತಾನೆ? ಸ್ವಚ್ಛ ಇದ್ದಲ್ಲೇ ಕುಂದಿರ್ತಾನೆ. ನೀವೆಲ್ಲ ಇಲ್ಲಿ ಬಂದು ಕುಂತೀರಿ, ಈಗ ಚಂದಾಗ ಹಾಸ್ಯಾರ ಅಂತ ಹೇಳಿ ಕುಂತೀರಿ. ಹಾಸ್ಲಿಲ್ಲ, ಇಲ್ಲೆಲ್ಲ ಹೊಲಸು ಬಿದ್ದಿತ್ತು, ಇಲ್ಲೆಲ್ಲರೂ ಇಲ್ಲಿ ಬಂದು ಕುಂದ್ರ ಯಾರು ಕುಂದಿರ್ತಾರ ಮಣ್ಣಿನ ಡಿಗ್ಗ್ಯಾಗ? ನೋಡ್ರಿ, ಹೊಲಸಿದ್ದಲ್ಲಿ ಯಾರು ಕುಂದ್ರಂಗಿಲ್ಲ. ಸ್ವಚ್ಛ ಇದ್ದಲ್ಲಿ ಅಲ್ಲಿ ಮನುಷ್ಯ ಹೆಂಗ್ ಕುಂದಿರ್ತಾನ? ಭಗವಂತ ಎಲ್ಲಿ ಕುಂದಿರ್ತಾನ ಅಂತ ಕೇಳಿದ್ರೆ ಎಲ್ಲಿ ಸ್ವಚ್ಛ ಇರ್ತದಲ್ಲ ಅಲ್ಲಿ ಮಾತ್ರ ಭಗವಂತ ಕುಂದಿರ್ತಾನ. ಸ್ವಚ್ಛತೆ ಇರಬೇಕು, ಸ್ವಚ್ಛ ಇದ್ದಲ್ಲಿ ಭಗವಂತ ಕುಂದಿರ್ತಾನ.
ಅದಕ್ಕೆ ಸ್ವಚ್ಛತೆ ಇಟ್ಕೋಬೇಕು. ಅದಕ್ಕೆ ಈ ಮನೆಯನ್ನು ಸ್ವಚ್ಛಾಗಿ ಬಳಬೇಕು. ಅದಕ್ಕೆ ಬಣ್ಣ ಹಚ್ತೀರಿ, ಅದಕ್ಕೆ ಏನೇನೋ ಹಚ್ಚಿರಿ ನೋಡ್ರಿ, ಎಲ್ಲ ತಂದು ಹಚ್ಚಿರಿ. ಹಂಗಿದಕ್ಕೆ ಏನು ಹಚ್ಕೋಬೇಕಂತ ಕೇಳಿದ್ರೆ ಘನವೆಂಬ ಮನೆಯನ್ನ ಬಳೆದು ಅಲ್ಲಿ ಬಿನುಗು ತ್ರಿಗುಣವೆಂಬ ಒಲೆಯನ್ನ ತುಳಿದು ಮೂರು ಒಲೆಗುಂಡಿಡ್ಬೇಕಂತೆ. ಯಾವ್ಯಾವು ಮೂರ ಹೇಳ್ತಾರ ನೋಡ್ರಿ ಹೆಚ್ಚಾಗಿ, ಗುರು ಲಿಂಗ ಜಂಗಮ ಬ್ರಹ್ಮ ವಿಷ್ಣು ಮಹೇಶ್ವರ. ಹಾ ನೋಡ್ರಿ, ತಾಳ ಮುರುಗಿ ತಾಳ ಎಷ್ಟಿರ್ತಾವು? ಮೂರಿರ್ತಾವು ನೋಡ್ರಿ. ಹಿಂಗ ಮೂರನ್ನ ಹೇಳ್ತಾ ಇದ್ದಾರ. ಮೂರು ಒಲೆಗುಂಡನ್ನ ಹೂಡಿ ಅದ್ರ ಮೇಲೆ ಅಡಿಗೆ ಮಾಡ್ಬೇಕಲ್ಲ. ಅಡಿಗೆ ಮಾಡೋ ಹೆಂಗಿರ್ಬೇಕು? ಆ ಅಡಿಗೆ ಮಾಡ್ಬೇಕಾದ್ರೆ ಹೆಂಗ್ ಮಾಡ್ಬೇಕು? ತಮ್ಗೇನ್ರಿ ಹೇಳೋದು? ಒಬ್ಬ ಹೆಣ್ಮಗಳು ಅಡಿಗೆ ಮಾಡ್ತಿದ್ಲಲ್ಲ, ಆಕಿಗೆ ಸ್ವಂತ ಅಡಿಗೆ ಮಾಡಕ್ ಬರ್ತಿದ್ದಿಲ್ಲ. ಆಕಿ ಪುಸ್ತಕ ನೋಡಿ ಅಡಿಗೆ ಮಾಡಕ್ಕಂತ, ಪುಸ್ತಕ ನೋಡಿ ಅಡಿಗೆ ಮಾಡಕ್ಕೆ ಉಪ್ಪಿಟ್ಟು ಮಾಡ್ಬೇಕು. ಅದ್ರ ಬರ್ದೈತಿದ್ರು, ಬೊಗೋಣಿನ ಒಲಿ ಮ್ಯಾಗ ಇಡಬೇಕು. ಒಲೆ ಮ್ಯಾಗ ಬೊಗೋಣಿ ಇಟ್ಟ ಬಳಿಕ ಅದಕ್ಕೆ ಏನು ಹಾಕ್ಬೇಕು? ಎಣ್ಣೆ ಹಾಕ್ಬೇಕು. ಎಣ್ಣೆ ಹಾಕಿದ್ಮೇಲೆ ಜೀರಿಗೆ ಸಾಸಿವೆ ಹಾಕ್ಬೇಕು. ಹಾಕಿದ್ಮೇಲೆ ಕರಿಬೇವ ಕೊತ್ತಂಬರಿ ಹಾಕ್ಬೇಕು, ಅಥವಾ ಶೇಂಗಾ ಕಾಳು ಅಥವಾ ಪುಟ ಏನೇನೋ ಹಾಕ್ತಿರಲ್ಲ, ಉದ್ದಿನ ಬ್ಯಾಳಿ ಅಥವಾ ಏನೋ ಕಡಲೆ ಬ್ಯಾಳಿ ಮನ್ಯಾಗ ಯಾವ ಇರ್ತಾವ ಹಾಕಬೇಕು. ಹಾಕಿ ಅದನ್ನ ಚಂದಾಗ ಫ್ರೈ ಮಾಡಬೇಕು. ಎಲ್ಲ ಫ್ರೈ ಆದ ಕೂಡ್ಲೆ ಏನು ಮಾಡ್ಬೇಕು? ನಿಮಗೆ ಹೆಂಗೆ ಗೊತ್ತಾತ್ರಿ ಅಂತೀರಿ ಮತ್ತೆ ನಾನು ಮಾಡ್ತೀನಿ ಅಡುಗೆನ. ಅದಕ್ಕೆ ಅದನ್ನೆಲ್ಲ ಮಾಡಿದ ಮೇಲೆ ನೀರು ಹಾಕಬೇಕು, ಬೆಲ್ಲ ಹಾಕಬೇಕು, ಉಪ್ಪು ಹಾಕ್ಬೇಕು, ಅರ್ಶಿನ ಪುಡಿ ಬೇಕಂದ್ರೆ ಹಾಕ್ಬೇಕು, ಇಲ್ಲಾಂದ್ರೆ ಬಿಡಬೇಕು. ಅದು ಕುದಿ ಬಂದ ಬಳಿಕ ರವೆ ಹಾಕಿ ತಿರುಗಿದ್ರೆ ಉಪ್ಪಿಟ್ಟಾಗತ್ತಂತ ಬರೆದಿದ್ರು. ಎಲ್ಲ ಮಾಡಾಕತ್ತಿದ್ಲು, ಆದ್ರೂ ಉಪ್ಪಿಟ್ಟಾಗ್ಲಿಲ್ಲ ಆಕಿದೆ. ಯಾಕಾಗಿರ್ಲಕ್ಕಿಲ್ಲ? ಆ ಪುಸ್ತಕದಾಗ ಏನು ಮಾಡ್ಬೇಕು ಉಪ್ಪಿಟ್ಟು ಅಂತಂದ್ರೆ ಎಲ್ಲ ಬರ್ದಿದ್ರೆ, ಒಲಿ ಮ್ಯಾಗ ಇಡು ಅಂತ ಬರ್ದಿದ್ರು. ಆದ್ರೆ ಉರಿ ಹಚ್ಬೇಕು, ಗ್ಯಾಸ್ ಚಾಲೂ ಮಾಡ್ಬೇಕಂತ ಬರ್ದಿದ್ದಿಲ್ಲ. ಆಕಿ ಗ್ಯಾಸ ಹಚ್ಚಿದ್ದಿಲ್ಲ. ಗ್ಯಾಸ್ ಹಚ್ಚಲಾರ್ದ ಇಷ್ಟಕೊಂಡ ಎಲ್ಲ ಮಾಡ್ಯಾಳ ನೋಡ್ರಿ ಆಕಿ. ಆ ಹೆಂಗಾಗಿರ್ಬೇಡ, ಹೆಂಗ್ ಉಪ್ಪಿಟ್ಟು ಆಗ್ತೈತ್ರಿ? ಅದಕ್ಕೆ ನಾನು ಹೇಳೋದು, ಪರಮಾತ್ಮ ಅನ್ನುವಂತ ಅನುಭವದ ಅಡಿಗೆಯನ್ನು ಮಾಡ್ಬೇಕಂತ ಕೇಳಿದ್ರೆ ಇಲ್ಲಿ ಸ್ವಚ್ಛಾಗಿ ತೊಳ್ಕೊಬೇಕು. ಇದನ್ನು ಸ್ವಚ್ಛಾಗಿ ತೊಳ್ಕೊಬೇಕು. ಅವನಿಗಾಗಿ ರಿಸರ್ವ್, ಇದು ಬೇರೆದವರಿಗಲ್ಲ. ಎರಡು ಕೋಣೆಗಳ ಮಾಡು ನೀನು ಹೃದಯಾಲಯದಿ, ಡಿ ವಿ ಜಿ ಹೇಳ್ತಾರ, ಎರಡು ಕೋಣೆಗಳ ಮಾಡು ಹೃದಯಾಲಯದಿ, ಹೊರಕೋಣೆಯಲ್ಲಿ ಲೋಗರಾಟವನಾಡು, ವಿರಮಿಸೊಬ್ಬನೆ ಒಳಕೋಣೆಯಲ್ಲಿ ಮಂಕುತಿಮ್ಮ ಅಂತ ಹೇಳ್ತಾರೆ. ಎರಡು ಕೋಣೆ ಮಾಡ್ಬೇಕಂತೆ. ಹೊರಗಿನ ಕೋಣೆ ಗಂಡ ಹೆಂಡತಿ ಮಕ್ಕಳು ರೊಕ್ಕ ಟ್ರೆಜರಿ ಹೊಲ ಮನಿ ಟ್ರ್ಯಾಕ್ಟ್ರು ಕುಂಟಿ ಕಬ್ಬ ಕಬ್ಬಿನ ಬಿಲ್ಲ ಎಲ್ಲ ಎಲ್ಲಿ ಇಡ್ಬೇಕಂತ್ರಿ? ಎಲ್ಲಿ ಇಡ್ಬೇಕ? ಮಾತಾಡ್ರಿ ಮಾತಾಡ್ರಿ, ಹಿಂಗ್ಯಾಕೆ ಒಂದ್ ವರ್ಷ ಬರ್ಲಾರ್ದ ಪೀಗಿ ಬಿಟ್ರಿ ನನ್ನ ಜೊತೆಗೆ.
ಹೊರಗಿನ ಕೋಣ್ಯಾಗ ಇಡ್ಬೇಕಂತ. ಹೊರಗಿನ ಕೋಣ್ಯಾಗ ಇನ್ನೊಂದು ಕೋಣಿದೆ ಅಂತ ಒಳಗ, ಎಲ್ಲೇ ಒಳಗೊಂದು ಕೋಣೆ ಮಾಡ್ಕೋಬೇಕಂತ. ಅಡಿಗೆ ಮನ್ಯಾಗ ಹೆಂಗಿರ್ತೈತಲ್ಲ ಅಡಿಗೆ ಮನೆ, ಆ ಅಡಿಗೆ ಮನೆ ಹಂಗ ಒಳಗೊಂದು ಕೋಣೆ ಮಾಡ್ಕೋಬೇಕಂತ. ಮಾಡ್ಕೊಂಡು ಅಲ್ಲಿ ಯಾರು ಇರ್ಬೇಕಂತ ಕೇಳಿದ್ರೆ ಒಬ್ಬನ ಇರ್ಬೇಕಂತಲ್ಲೇ. ಯಾರು? ಗುರುಪಾದಪ್ಪನ ಮಾತ್ರ ಅಲ್ಲಿಟ್ಟಿರ್ಬೇಕಂತ, ಗುರುಪಾದಪ್ಪನ ಮಾತ್ರ ಅಲ್ಲಿಟ್ಟಿರ್ಬೇಕಂತ. ಅಂದ್ರೆ ಏನಾಗ್ತದ ಅಂತ ಕೇಳಿದ್ರೆ ಗುಂದಿಗೆ ಆಗ್ತದೆ ಅಂತ. ದೇಹ ಹೋಗಿ ಗುಂದಿಗೆ ಆಗ್ತದೆ ಅಂತ. ಹೊರಗಿನ ಗುಂದಿಗೆಲ್ಲ ಒಳಗೊಂದು ಗುಂದಿಗಿದೆ. ಅವಾಗ ಮನುಷ್ಯ ಬ್ಯಾರೆ ಅಕ್ಕನಂತ ಈ ಜಗತ್ನಾಗಿಂದ. ಮಡಿವಾಳಪ್ಪ ಹೇಳಂಗಿಲ್ಲ ಏನ್? ಬ್ಯಾರ್ಯಾದೇ ನವ್ವ ತಂಗಿ, ಬ್ಯಾರ್ಯಾದೇ ನವ್ವ, ಈ ಮನಿಯೊಳಗಿನ ಗದ್ದಲ ಕಂಡು ಕಡಿಗಾದೆ ನವ್ವ, ಅವ್ವ ಕಡಿಗಾದೆ ನವ್ವ. ಅತ್ತಿ ಸೊಸಿ ಜಗಾಡ್ ಬ್ಯಾರೆ ಆಗೋದಲ್ಲ, ನಾವು ಅದನ್ನ ಮಾಡ್ತೀವಿ ಬರೇ. ಬೆಲ್ಲುಣಿಗೆ ತಗೊಂಡು ಅಕ್ಕಿ ತಲೆ ಹೊಡ್ಯಂಗ ಇವ ಹೊಡೆಯೋದು, ಈಕಿ ಅಕ್ಕಿಗೆ ಹೊಡೆಯೋದು, ಹಾ ಎಲ್ಲರ ವಿಷ ತಗೊಂಡು ಹಾಳು ಬಾವಿ ಬಿದ್ದು ಬಿಡೋದು. ಅತ್ತಿ ಸೊಸಿ ನನ್ಗೆ ಅತ್ತಿ ಮಾವು ಕೂಡ ಹೊಡೆದಾರ ಅಂತೇಳಿ ಅವ್ರನ್ನ ಒಯ್ದು ದರ್ಗಾ ಜೈಲ್ನಾಗ ಇಡೋದು. ನಮ್ಮ ಬದುಕು ಹಿಂಗಿರ್ತತಿ. ಇದು ಅಲ್ಲ ಬ್ಯಾರೆ ಆಗೋದಂದ್ರೆ ಹೆಂಗ ಬ್ಯಾರೆ ಆಗೋದಂತ ಕೇಳಿದ್ರೆ ಲೌಕಿಕ ಗದ್ದಲದಿಂದ ಬ್ಯಾರೆ ಆಗೋದು. ಶರಣರು ಬ್ಯಾರೆ ಅಕ್ಕಾರ ಹೆಂಗ ಬ್ಯಾರೆ ಅಕ್ಕಾರ, ಬ್ಯಾರೆ ಆಗೋದು ಹೆಂಗ? ಸಿದ್ದಾರೂಢರು ಬ್ಯಾರೆ ಆಗ್ಯಾರ, ಅದಕ್ಕೆ ಅವ್ರ ಚರಿತ್ರೆ ಇವತ್ತು ಹೇಳಾಕತ್ತೀವಿ. ಬ್ಯಾರೆ ಯಾರಾಗ್ಯಾರಲ್ಲ ಅವ್ರ ಚರಿತ್ರೆ ಹೇಳ್ತೀವಿ ನೋಡ್ರಿ ನಾವು. ಅಲ್ಲ ಹೌದಲ್ಲ? ಎದರಿಂದ ಬ್ಯಾರೆ ಆಗ್ಯಾರ? ಈ ಲೋಕದಿಂದ ಬ್ಯಾರೆ ಆಗ್ಯಾರ. ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಹರು ನೋಡಯ್ಯ. ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಗುವರು ನೋಡಯ್ಯ. ಉರ್ಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ, ನಿಮ್ಮ ಶರಣರು ಹಂಗ ಹೋದವ್ರು ಯಾರು? ಗುರುಪಾದಪ್ಪನವ್ರು ಲಗ್ನ ಆಗಿಲ್ಲನ ಅವ್ರು? ಆಗಿಲ್ಲ. ಬಸವಣ್ಣವ್ರ ಲಗ್ನ ಆಗಿದ್ರಿಲ್ರಿ? ಎಷ್ಟು ಇಬ್ರು ಹೆಂಡ್ರನ್ನ ಲಗ್ನ ಆಗಿದ್ರು. ಎಲ್ಲರ ಬಸವಣ್ಣವ್ರಿಗೆ ಅಡ್ಡ ಬಂತಾನ ಸಂಸಾರ. ನಮ್ಗೆ ಯಾಕೆ ಅಡ್ಡ ಬರ್ತೈತಿ? ನಾವು ಹಿಡ್ಕೊಂಡಿರ್ತೀವಿ ಗಟ್ಟಾಗದನ್ನ ಬಿಡ್ಲಾರ್ದಂಗೆ. ನನ್ನ ಹೆಂಡ್ತಿ, ನನ್ನ ಮಕ್ಕಳು, ನನ್ನ ಮನೆ, ನನ್ನ ಹೊಲ, ಗಟ್ಟಾಗಿ ಹಿಡ್ಕೊಳ್ಳೋದು. ಅದನ್ನ ಅದನ್ನ ಗಟ್ಟಾಗಿ ಹಿಡ್ಕೊಳ್ಳೋದು. ಒಂದು ತಾಸು ಬಿಟ್ಟು ಬಾರೋ ಟಿ ವಿನಂದ್ರೆ ನನಗೆ ಅಕ್ಕ ಮಾದೇವ ಕಣ್ಣಂಗೆ ಕಾಣಕತ್ತೀರಿ ನೀವೆಲ್ಲ. ಟಿ ವಿ ಬಿಟ್ಟು ಬಂದಿರಿ, ಎಲ್ಲ ಬಿಟ್ಟು ಬಂದಿರಿ. ಒಂದ ದಿವ್ಸಕ್ಕೆ ಇಷ್ಟು ಕುಡಿರಿ ಅಂದ್ರೆ ನಾಳೆ ತುಂಬತೈತಿ ಎಲ್ಲ, ನನ್ಗೆ ಗ್ಯಾರಂಟಿ ಗೊತ್ತೈತಿ. ಹೌದಲ್ರಿ ಅವರ? ಹಾಂ, ನಾಳೆ ಗ್ಯಾರಂಟಿ ತುಂಬತೈತಿ, ಗೊತ್ತೈತಿ ನನಗೆ. ಕಮಿಟಿಗೆ ಹೇಳ್ತೀನಿ, ನಾಳೆ ಒಂದು ಚೀಲ ಅಕ್ಕಿ ಅನ್ನ ಮಾಡ್ರಿ ಬಸ್ಸು. ಹಾಂ, ನಾಳೆ ಭಾಳ ನಮ್ಮ ಅವ್ವಾರೆಲ್ಲರೂ ಕೊಡ್ತಾರೆ. ಹಾಂ, ಹೌದಲ್ರಿವ? ಮತ್ತೆ ಮರ್ಯಾದೆ ಉಳ್ಳೊಳ್ಳವ್ರ ಮನ ಹಳ್ಳ್ಯಾಗ ಉಳ್ಳಾಡಿ ಹೋಗಿತ್ತಂತ ಮತ್ತೆ ಎಲ್ಲರೂ ಮನ್ಯಾಗ ಕುಂತಿರೋದು ನೋಡ್ರಿ. ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ ಬ್ಯಾರೆ ಆಗೋದು, ಬ್ಯಾರೆ ಆದ್ರೆ ಮಾತ್ರ ಅಡಿಗೆ ಮಾಡಕ್ ಬರ್ತೈತಿ. ಬ್ಯಾರೆ ಆಗಿ ಅಡಿಗೆ ಮಾಡೋದು ಅಂತ ಕೇಳಿದ್ರೆ ಅದು ಜ್ಞಾನದ ಅಡಿಗೆ, ಜ್ಞಾನದ ಅಡಿಗೆ. ಗಡಗಿ ತೊಳೆದು ಅಡಗಿ ಮಾಡಮ್ಮ ನಿನ್ನ ತನುವೆಂಬ, ಗಡಗಿ ತೊಳೆದು ಅಡಗೆ ಮಾಡಮ್ಮ.
ಅನುಭವದಡಿಗೆಯ ಮಾಡಿ ಅಡಿಯ ಮಾಡಮ್ಮ.